ಬೆಳಿಗ್ಗೆ ಬೇಗ ಎದ್ದು ಅರಿಶಿಣದ ದಾರದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಕೆಲಸ ಮಾಡಿ ನೋಡಿ, ನೀವು ಅಂದುಕೊಂಡಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಮನೆಯಲ್ಲಿ ಇರುವಂತಹ ದರಿದ್ರಗಳು ನಾಶ ಆಗುತ್ತದೆ. ಅತ್ತೆ ಸೊಸೆ ಜಗಳ ಇರಬಹುದು, ದಾಂಪತ್ಯದಲ್ಲಿ ಕಲಹ ಇರಬಹುದು, ವಿನಾಕಾರಣ ಸಿಟ್ಟು, ಮನಸ್ತಾಪ, ನಿಷ್ಠುರಗಳು, ಮಾಟ ಮಂತ್ರ ವಾಮಾಚಾರಗಳು ಏನಾದರೂ ತಗಲಿದ್ರೂ ಕೂಡ ಇದು ಪರಿಹಾರ ಆಗುತ್ತದೆ. ಅದರಿಂದ ಯಾವ ಕೆಲಸ ಮಾಡಬೇಕು, ಹಳದಿ ದಾರದಿಂದ ಉಪಯೋಗಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬದುಕಿನಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಮಾಟಮಂತ್ರ, ವಶೀಕರಣ, ಶತ್ರುಕಾಟ, ಸಾಲ ಬಾಧೆ, ಪತಿಪತ್ನಿಯರ ಸಂಬಂಧದಲ್ಲಿ ಅಡೆತಡೆ, ಇನ್ನು ಯಾವುದೇ ರೀತಿಯಾದಂತಹ ಗೌಪ್ಯ ಸಮಸ್ಯೆಗಳಿಗೂ ಪರಿಹಾರ ನೀಡುವ ಏಕೈಕ ಗುರುಗಳು ಶ್ರೀ ಮಂಜುನಾಥ ಗುರುಜಿ. ಸಾಕಷ್ಟು ಬಾರಿ ಸಮಸ್ಯೆಗಳು ಇದ್ದಾಗ, ಅಂದುಕೊಂಡ ಕಾರ್ಯಗಳು ಯಾವುದೂ ನಡೆಯದೇ ಇದ್ದಾಗ ಇಲ್ಲಿದೆ ಒಂದು ಪರಿಹಾರ. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 3:30ರಿಂದ 6 ಗಂಟೆ ಒಳಗಾಗಿ ಈ ಕೆಲಸವನ್ನು ಮಾಡಬೇಕು. ಒಂದು ಬಿಳಿಯ ದಾರವನ್ನು ಹಳದಿ ದಾರವನ್ನಾಗಿ ಮಾಡಿಕೊಳ್ಳಲು ಒಂದು ಬಟ್ಟಲಿನಲ್ಲಿ ನೀರನ್ನು ಹಾಕಿ ಅದಕ್ಕೆ 3 ಚಿಟಿಕೆ ಅರಿಶಿನವನ್ನು ಹಾಕಿ ಚೆನ್ನಾಗಿ ಕಲಸಿ ಆ ಬಿಳಿ ದಾರವನ್ನು ಹಳದಿ ನೀರಿನಲ್ಲಿ ಹಾಕಬೇಕು. ಆಗ ನಿಮ್ಮ ಬೇಡಿಕೆಗಳನ್ನು ಹೇಳಿಕೊಳ್ಳುತ್ತಾ ಭಕ್ತಿಯಿಂದ ಶ್ರದ್ಧೆಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಹಣಕಾಸಿನ ಸಮಸ್ಯೆಗಳಿರಬಹುದು, ಮನೆಯಲ್ಲಿ ದಾಂಪತ್ಯ ಕಲಹಗಳು, ಅತ್ತೆ ಸೊಸೆಯ ಜಗಳಗಳು, ಒಟ್ಟಿನಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ಬಿಡಿ, ಖಂಡಿತವಾಗಿಯೂ ಬದುಕಿನ ಏಳಿಗೆ ಆಗತ್ತೆ. ಈ ಹಳದಿ ದಾರ ಚೆನ್ನಾಗಿ ಆಗುವ ತನಕ ಮಾಡಿ ನಿಮ್ಮ ಮನೆ ದೇವರ ಮುಂದೆ ಅದನ್ನಿಟ್ಟು ಪ್ರಾರ್ಥನೆ ಮಾಡಿ ಸಲ್ಲಿಸಬೇಕು. ಅದಾದ ಬಳಿಕ 9 ದಿನಗಳವರೆಗೂ ನಿಮ್ಮ ಬಲಗೈಗೆ ಆ ದಾರವನ್ನು ಕಟ್ಟಿಸಿಕೊಳ್ಳಿ. ನಿಮ್ಮ ಪತಿ ಪತ್ನಿಯರಿದ್ದರೆ ಅವರ ಕೈಯಲ್ಲಿ ಕಟ್ಟಿಸಿಕೊಳ್ಳಿ, ತಂದೆ ತಾಯಿಗಳ ಜೊತೆಗಿದ್ದರೆ ಅವರ ಕೈಯಲ್ಲಿ ಕಟ್ಟಿಸಿಕೊಳ್ಳಿ. ಒಟ್ಟಿನಲ್ಲಿ ರಕ್ತ ಸಂಬಂಧಗಳು ಆಗಬೇಕಾಗುತ್ತದೆ. ಈ ದಾರವನ್ನು ಕಟ್ಟಿಸಿಕೊಂಡಾದ ಬಳಿಕ ನಿಮ್ಮ ಜೀವನವು ಪ್ರಗತಿಯಾಗುತ್ತದೆ. ನಿಮ್ಮ ಕಷ್ಟಗಳಿದ್ದಾಗ ಈ ಅರಿಶಿಣದ ದಾರವನ್ನು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಫೋನ್ ಮಾಡಿ, ಅವರೇ ನಿಮಗೆ ನೀಡುತ್ತಾರೆ. ಸಂಪೂರ್ಣವಾಗಿ ಭವಿಷ್ಯವನ್ನು ನುಡಿಯುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗತ್ತೆ. ದೈವಶಕ್ತಿ ಅನುಗ್ರಹ ಪ್ರೇರಣೆಯಾಗಲಿ.